So friends, ಮೊದಲು ಈ ವಿಡಿಯೋನ ನೋಡಿ, ಆಮೇಲೆ Funy Comentz ನೋಡೋಣ. Let's go.
ದಯಮಾಡಿ ವಿಡಿಯೋನ ಫುಲ್ ಸ್ಕ್ರೀನಲ್ಲಿ ನೋಡಿ.
तो चलिए शुरू करते हैं।
ಎಲ್ಲದಕ್ಕೂ ಯೋಗ ಇರಬೇಕು, ಏನಂತೀರಾ? ಫುಲ್ ಜಾಲಿ ಜಾಲಿ ಅಲ್ಲ ನೀನು? ಯೋಗ ಮಾಡಕ್ಕೂ ಯೋಗ ಇರಬೇಕು. ಬಾವಿ ಪಕ್ಕ ಯಾವನ್ ಮಲ್ಕೊಂಡ್ರು ನಿದ್ದೆ ಬರುತ್ತೆ, ಇನ್ನು ನಾಯಿಗ್ ಬರಲ್ವಾ? ಜಾಗ ತಣ್ಣಗಿರುತ್ತೆ.
ಖತಮ್, ಟಾಟಾ.
ನಿಮ್ಗೊಬ್ಬರು ಫ್ರೀಡಮ್ ಫೈಟರ್ ಫೋಟೋ ತೋರಿಸ್ತೀನಿ, ಯಾರಂತ ಗೆಸ್ ಮಾಡಿ. ಡಿ ಬಾಸ್ ಅವರು ಇವ್ರದ್ದು ಸಿನಿಮಾ ಮಾಡಿದ್ದಾರೆ.
Sye Raa Narasimha Reddy, Sye Raa Narasimha Reddy.
Let's go. Sangolli Rayanna ಅವರ ಬಗ್ಗೆ ಗೊತ್ತಿಲ್ವಾ? ಎಂತ ರಂಡಿ ಮಕ್ಕಳು ಇದ್ದಾರೆ ನಮ್ಮ Karnataka ದಾಗ. ಇವರು Karnataka ದಲ್ಲಿ ಇರೋಕೆ ನಾಲಾಯಕ್ ನನ್ನ ಮಕ್ಕಳು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸೂಳೆ ಮಕ್ಕಳು ಇವರು. ನಮ್ ದೇವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಬೋಳಿ ಮಕ್ಕಳಿಗೆ ನೀವೇನೋ ಹೇಳಕ್ ಇಷ್ಟಪಡ್ತೀರಾ ಕಮೆಂಟ್ ಅಲ್ಲಿ ತಿಳಿಸಿ.
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
तो चलिए शुरू करते हैं।
ನಮಸ್ಕಾರ ಗಾಂಡು.
ಡೀಲ್ ಮಾಡಕ್ ಹೋದ್ರೆ ತಿಕಾನೇ ಇರಲ್ಲ.
ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಹುಲಿ ಸ್ವಲ್ಪ ಈಚೆ ಬಾ ಗುರು, ಇಬ್ರು ಸೇರಿ ನಗೋಣ.
ಸೊ ಫ್ರೆಂಡ್ಸ್, ಇಷ್ಟು ದಿವಸ ನಾನು ಇನ್ಆಕ್ಟಿವ್ ಇದ್ದೆ. ಸೊ ಇನ್ಮೇಲಾದರೂ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನೀವು ನಿಮಗೆ ಈ ವಿಡಿಯೋ ಇಷ್ಟ ಆಗಿ ನೀವೇನಾದ್ರೂ ಸ್ವಲ್ಪ ಆದ್ರೂ ನಗಾಡಿದ್ರೆ ಅಥವಾ ನಕ್ಕಿದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಲೈಕ್, ಸೇವ್, ಶೇರ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಬಾಯ್ ಬಾಯ್.